ಕುಮಾರನ ಚರಣ ಕಮಲಗಳೆರಗಿ ಶಾರದೆಗೆ ವಂದಿಸುತ್ತಾ, ಶರದಿ ಶಯನಗೆ ಸರಗೊಡ್ಡಿ ಬೇಡಿ ಕೊಂಬೆ ಶರದಿ ಸುತೆಯ ಕತೆಯ ಓರುವೆ. ಸಾಕ್ಷಾತ್ ಶ್ರೀಹರಿ ವಕ್ಷ ಸ್ಥಳವಾಸಿಯೇ ಇಕ್ಷು ಚಾಪದವನ ಪಡೆದ ಮೋಕ್ಷದಾಯಕಳೆ ಮಹಾಲಕ್ಷ್ಮಿ ಕರುಣ ಕಟಾಕ್ಷದಿ ನೋಡಬೇಕೆನ್ನ. ಶ್ರಾವಣ ಮಾಸದಿ ಮೊದಲ ಶುಕ್ರವಾರ ಮಾಧವ ನರಸಿಂಹ ಲಕ್ಷ್ಮೀ ದೇವರ ಮಹಿಮೆ ಕೊಂಡಾಡುವುದೀ ಕತೆ ಕಿವಿಗೊಟ್ಟು ಕೇಳುವುದು ಜನರು. ಬಡವ ಬ್ರಾಹ್ಮಣನೊಂದು ಪಟ್ಟಣದೊಳಗಿದ್ದ ಮಡದಿ ಮಕ್ಕಳ ಸಹಿತಾಗಿ ಹಿಡಿದು ತಂಬೂರಿ ತಂಬಿಗೆಯ ಗೋಪಾಳಕ್ಕೆ ಬಿಡದೊಂದು ಮನೆಯ ತಿರುಗುತ್ತಲೀ. ಸೊಸೆಯರು ನಾಲ್ಕು ಮಂದಿಯು ಗಂಡು ಮಕ್ಕಳು ಹಸುಗೂಸುಗಳು ಮನೆ ತುಂಬ. ಅಶನ ವಸನವಿಲ್ಲ ಹಸಿದ ಮಕ್ಕಳಿಗೆ ಹಾಲು ಮೊಸರು ಅನ್ನವು ಮೊದಲಿಲ್ಲ. ಅತಿಗುಣವಂತರು ಗತಿಯಿಲ್ಲ ಗ್ರಾಸಕ್ಕೆ ಮಿತ ಭೋಜನವ ಮಾಡುವರು. ವೃತನೇಮ ನಿಷ್ಠೆ ನಿರುತ ದರಿದ್ರವನು ಶ್ರೀಪತಿ ಸತಿ ದಯದಿ ನೋಡಿದಳು. ಒಂದು ದಿನದಿ ಬಂದ ಮಂದಿ ಮಂದಿರದ ಸುಣ್ಣ ಸಾರಣೆಯು ರಂಗವಲ್ಲಿ ಚಿತ್ರ ಬಣ್ಣ ಕಾರಣೆ ಮನೆ ಮುಂದೆ ತೋರಣ ಕಟ್ಟುತ್ತಿರಲು. ಮನೆ ಮನೆಯಲ್ಲಿ ಮಹಾಲಕ್ಷ್ಮೀ ದೇವೇರ ಚಟ್ಟಿಗೆ ಬರೆಯುವುದು ಏನು, ತಾಕಂಡು ಇದು ಏನು ಎನಗೆ ಹೇಳಿಬೇಕೆಂದು ಘನಭಕ್ತಿಯಿಂದ ಕೇಳಿದನು. ಕ್ಷೀರಸಾಗರದಲ್ಲಿ ಹುಟ್ಟಿದ ಮಹಾಲಕ್ಷ್ಮೀ ದೇವಿ ದೇವರ ಪಟ್ಟದರಸಿ. ಶ್ರಾವಣ ಮಾಸ ಸಂಪತ್ತು ಶುಕ್ರವಾರ ನಾವು ಈ ಪೂಜೆಯ ಮಾಡಬೇಕು. ಎನಗೊಂದು ಚಟ್ಟಿಗೆ ಬರೆದು ಕೊಟ್ಟರೆ ಎನ್ನ ಮನೆಯಲ್ಲಿಟ್ಟು ಪೂಜಿಪೇನು. ವಿನಯದಿಂದ ಹೇಳಿಕೊಂಡರೆ ಒಂದು ಚಟ್ಟಿಗೆ ಬರೆದು ಕೊಟ್ಟರು ಬಲಗೈಲಿ. ಸಿರಿದೇವಿ ಚಟ್ಟಿಗೆ ಹಿಡಿದು ಗೋಪಾಳಕ್ಕೆ ಹೋದನು ಮನೆ ಮನೆಯಲ್ಲಿ. ಗೋಧಿ ಅಕ್ಕಿ ಬೇಳೆ ಬೆಲ್ಲ ತುಪ್ಪವ ತಂದು ನೀಡೋರು ಹಿಡಿ ಹಿಡಿರೆಂದು. ಕ್ಯಾದಿಗೆ ಕುಸುಮ ಮಲ್ಲಿಗೆ ಪತ್ರ ಫಲಗಳು ಪೂಜಾ ಸಾಧನ ಪದಾರ್ಥಗಳು. ಆದಿಲಕ್ಷ್ಮಿಯ ದಯ ಆದ ಕಾರಣದಿಂದ ಆದರದಿಂದ ಕೊಡುವರು. ತಂದ ಪದಾರ್ಥ ತನ್ನ ಹೆಂಡತಿ ಕರೆತು ಮುಂದಿಟ್ಟು ವಾರ್ತೆಗಳ ಹೇಳಿದನು. ಇಂದಿರಾ ದೇವೇರ ಎಂದು ಪೂಜೆಯ ಮಾಡುವ ಆನಂದವ ಕೊಡುವಳು ನಮಗೆ. ಕಬ್ಬು ಬಿಲ್ಲು ಹಿಡಿವೋ ಕಾಮನ ಮಾತೆ ಮಹಾಲಕ್ಷ್ಮಿ ಊರ್ಮಿಯೋಳು ತಮಳಿಕೆ. ಹಬ್ಬದೂಟಕ್ಕೆ ಹೇಳಿ ಬಂದೆ ಬ್ರಾಹ್ಮಣಗೆ ಮತ್ತೊಬ್ಬ ಮುತ್ತೈದೆ ಹೇಳೆಂದ. ಚಿಕ್ಕ ಸೊಸೆ ಎಣ್ಣೆ ಕುಂಕುಮ ಕೈಯಲ್ಲಿ ತಕ್ಕೊಂಡು ನಡೆದಳು ಹಾದಿಯಲಿ. ಚೊಕ್ಕ ಚಿನ್ನದ ಗೊಂಬೆಯಂತ ಮುತ್ತೈದೆ ತಾಗಕ್ಕನೆ ಬಂದು ಕೇಳಿದಳು. ಹುಡುಗಿ ನೀ ಎತ್ತ ಹೋಗುವೆಯೇ, ನಿಮ್ಮ ಮನೆಯಲ್ಲೇ ಅಡಿಗೆ ಏನೇನು ಮಾಡುವರಿ? ಹಿಡಿದೆಣ್ಣೆ ಕುಂಕುಮ ಕೊಡುವುದಿನ್ಯಾರಿಗೆ, ಕೊಡಬಾರದೇನೆ ನೀ ಎನಗೆ?
ಯಾರಾದರೆ ನಮ್ಮ ದಾರಿ ನೋಡದ ಮುಂಚೆ ನೀನೇ ಬಾ ನಮ್ಮ ಮಂದಿರಕ್ಕೆ ಹೇಳಿ ಮುತ್ತೈದಿಗೆ ಹಿಗ್ಗಿಲೆ ಬಂದು ಅತ್ತೆ ಮಾವನ ಮುಂದೆ ಅರುಹಿದಳು. ಮನೆಯ ಸಾರಿಸಿ ಸುಣ್ಣ ಕಾರಣೆ ರಂಗೋಲಿಯ ಬರೆದು ಬಾಗಿಲಿಗೆ ಬಣ್ಣವನ್ನು ತಳಿರು ತೋರಣ ಕಟ್ಟಿ ಸರ್ವ ಸಂಭ್ರಮದಿಂದ ಎರೆದುಕೊಂಡರು ಎಲ್ಲರೂ ಬೇಗ. ಕಮಲ ಕ್ಯಾದಿಗೆ ಕಬ್ಬು ಕದಳಿ ಕಂಬವು ಬಾಳೆಗೊನೆ ಕಟ್ಟಿ ಚಿತ್ರ ಮಂಟಪವ ಎಡಬಲದಲ್ಲಿ ನಾಲ್ಕು ನಂದ ದೀವಿಗೆ ಹಚ್ಚಿ ನಡುವೆ ಹಾಕಿ ಪದ್ಮಪೀಠಗಳ ಚಟ್ಟಿಗೆಯೊಳಗೆ ಅಕ್ಕಿ ಐದು ಫಲವ ತುಂಬಿ ಮುತ್ತೈದೆಯರೆಲ್ಲ ನೆರೆದು ಕೊಟ್ಟಿದರು ಕೊರಳ ಮಾಂಗಲ್ಯ ಮಹಾಲಕ್ಷ್ಮಿ ಪ್ರತಿಷ್ಠೆ ಮಾಡಿದರು ಸಂಭ್ರಮದಿ. ಅರಿಶಿಣ ಕುಂಕುಮ ಗಂಧ ಬೊಕ್ಕಿಟ್ಟು ಗೆಜ್ಜೆ ವಸ್ತ್ರವು ಪಾರಿಜಾತ ಸಂಪಿಗೆಯು ಮುಡಿಸಿ ಮಲ್ಲಿಗೆ ದಂಡಿ ಒಡೆಸಿ ತೆಂಗಿನಕಾಯಿ ಉಡಿ ತುಂಬಿ ಉತ್ತತ್ತಿ ಫಲಗಳು ಭಕ್ಷ್ಯ ಶಾವಿಗೆ ಪರಮಾನ್ನ ಚಿತ್ರಾನ್ನ ಸಣ್ಣಕ್ಕಿ ಶಾಲಾನ್ಯ ಸೂಪುಗಳು ಚಕ್ಕುಲಿ ಗಿಲಗಂಜಿ ಚಂದ ಚಿರೋಟಿ ಹಪ್ಪಳ ಸಂಡಿಗೆ ಆಂಬೋಡೆಗಳು ಸಕ್ಕರೆ ಘೃತಕ್ಷೀರ ಸಕಲ ಪಕ್ವಾನ್ನ ಮಂಡಿಗೆ ಬೀಸೋರ್ಗೆ ಗುಳ್ಳೋರ್ಗೆಯು ಚಂದ್ರನಂತೆ ಹೊಳೆವ ಶಾವಿಗೆಯ ಫೇಣಿಯು ದಿವ್ಯ ಬುಂದ್ಯ ಬುರುಬುರಿ ಅನ್ನ ರಸವು ಬೇಕಾದ ಬೇಸನ್ನು ಬಿಳಿಯ ದರಳಿನುಂಡೆ ಮೋತಿ ಚೂರು ಚೂರ್ಮಲಾಡು ಸೇತು ಬಿಳುಪಿನ ಚಕ್ರದಂತ ಜಿಲೇಬಿ ಸುಕಿಯ ದುಂಡೆ ಮೂಕ ವಿಲಾಸಗಳು ಹೋಳಿಗೆ ಎಣ್ಣೋರ್ಗೆ ಹೊಯ್ಗಡಬುಗೆ ಹುರಿಕಾಯಿ ಹಾಲು ಕರಿದ ಹೂರಣ ಕಡುಬು ತೆಂತೋಳಿ ತಿರುವಿದ ಉದ್ದಿನ ಬೇಳೆ ಮೆಣಸು ಜೀರಿಗೆ ಇಂಗು ಹಾಕಿದ ಉಪ್ಪಿನ ಕಡಬು ಸಾರು ಸಾಂಬಾರ ಪಡವಲಕಾಯಿ ಪಲ್ಯದ ಉಪ್ಪೇರಿ ಉಪ್ಪಿನಕಾಯಿ ರಸವು ಕೀರು ಮಾಲತಿ ಗೌಲಿ ಪರಡಿ ಪರಮಾನ್ನ ಮುಕ್ಸೌರಿ ಚಟ್ಟಣಿ ಕೋಸಂಬರಿಯು ಹಾಗಲವು ಹೀರೆ ಸೌತೆ ಹಂದರದ ಅವರೆ ಚೌಳಿ ಬಾಳೆ ಬೆಂಡೆ ಕುಂಬಳವು ಮಾಗಿದ ಹಲಸಿನಕಾಯಿ ಕಲಸಿ ಮೇಲೋಗರ ಗೆಣಸು ಗುಳ್ಳದ ಕಾಯಿ ಬಜ್ಜಿಗಳು ಸಬ್ಜಿ ಬಾತು ಸೌತೆ ಬಾತು ಕೇಸರಿ ಬಾತು ಕೆನೆ ಕೆನೆ ಮೊಸರು ಒಗ್ಗರಣೆ ಹಸಿ ಅಲ್ಲ ಬಿಸಿ ಹಾಲು ಹೊಸ ಬೆಣ್ಣೆ ಇಂಗುಪ್ಪು ಕಲಸಿ ಬಕಳ ಬಾತುಗಳು ಮುದ್ದು ಮಹಾಲಕ್ಷ್ಮಿಯ ನೈವೇದ್ಯ ಮಾಡಿದರು ಅನಿರುದ್ಧ ಮೂರುತಿ ಸಹಿತಾಗಿ. ಶುದ್ಧ ಸುಣ್ಣವು ಎಲೆ ಅಡಿಕೆ ಏಲಕ್ಕಿ ಪತ್ತರಿ ಕಾಯಿ ಕಾಚು ಲವಂಗ ಹಚ್ಚಿಕೊಂಡರು ಎಲ್ಲ ಅರಿಶಿಣ ಗಂಧ ಕುಂಕುಮ ಎತ್ತಿ ಚಾಮರವ ಬೀಸುವರು. ಅಚ್ಯುತನ ಅರಸಿ ಅನುಗ್ರಹದಿ ನೋಡಿದಳು ಮೆಚ್ಚಿ ಮುಚ್ಚಿದ ಕಣ್ಣ ತೆಗೆದು ಅಮರಾದಿ ಸುರರರ ಒಡೆಯನ ರಾಣಿ ಲಕ್ಷ್ಮಿಗೆ ಸರ್ವವ ಸಮರ್ಪಣೆ ಮಾಡಿ ನಮನಮೋ ಎಂದು ಕೈ ಮುಗಿದು ಮಂತ್ರಾಕ್ಷತೆ ಶಿರದಲ್ಲಿ ಹಾಕಿ ವರವ ಬೇಡುವರು. ಹಾಡುತ್ತ ಪಾಡುತ್ತ ಮಾಡುತ್ತ ಲಾರತಿ ಬೇಡುತ್ತ ಮುಡಿದ ಮಲ್ಲಿಗೆಯ ನೋಡುತ್ತ ನಲಿ ನಲಿ ದಾಡುತ್ತ ತಾದಾಯ ಮಾಡುತ್ತ ಕೊಟ್ಟಳು ವರವ.
ಹೊತ್ತು ಬಹಳವಾಯ್ತು, ಮುತ್ತೈದೆ ಬರಲಿಲ್ಲ, ಮತ್ತೇನು ಇದಕ್ಕೆ ಉಪಾಯ? ಅಷ್ಟು ಅಡಿಗೆ ಎಲೆ ಬಡಿಸಿ ಕುಂಕುಮ ವೀಳ್ಯವಿಟ್ಟು ಪುಟ್ಟಿಯನ್ನೇ ಮುಚ್ಚಿದರು. ಗಂಡ ಹೆಂಡಿರು ಬಂದ ಬ್ರಾಹ್ಮಣರೊಡಗೂಡಿ ಉಂಡು ವೀಳ್ಯವನ್ನೇ ತಕ್ಕೊಂಡು, ಇಂದು ನಮಗೆ ಜಯ ಶುಭ ಕಾಲ ಬಂದೀತೀಗ ಎಂದು ಆನಂದ ಹೊಂದಿದರು. ಮರುದಿನ ಸಂಪತ್ತು ಶನಿವಾರ ಹಿಟ್ಟಿನ ಕಡಬು ಅಂಬಲಿ ಪರಮಾನ ತಿಳಿ ತಿಳಿದೆಣ್ಣೆ ಹಿಂಡಿಯ ಪಲ್ಯ ಗೌರಿಯ ಪೂಜೆ ಮಾಡಿ ಇಟ್ಟರು ನೈವೇದ್ಯವನ್ನು. ಎರಡನೇ ಶುಕ್ರವಾರ ಮುತ್ತೈದೆಗೆ ದೃಢವಾಗಿ ಹೇಳಿ ಬಾರೆನಲು ಎಡಗೈಯ ಮುಚ್ಚಿಕೊಂಡು ಎಣ್ಣೆ ಕುಂಕುಮವನ್ನು ನಡೆದಳಾಗ ಇನ್ನೊಬ್ಬ ಸೊಸೆಯು. ಬಾಜಾರ ಬಿಟ್ಟು ಬದಲು ಮಾರ್ಗ ಹಿಡಿಯಲು ಹಾದಿಗೆ ಬಂದು ಅಡ್ಡಗಟ್ಟಿ, ಆದಿ ಶುಕ್ರವಾರ ಹೇಳಿ ಎನ್ನನ್ನು ಬಿಟ್ಟು ನೀ ಯಾರಿಗೆ ಹೇಳುವೆ ಭೋಜನಕ್ಕೆ? ನಮ್ಮ ಗೊಡವೆ ಯಾತಕಮ್ಮ ನಿನಗೆ, ಸುಮ್ಮನೆ ಹೋಗು ಶುಕ್ರವಾರದಲ್ಲಿ. ನಿನ್ನ ಎಲೆಯ ಬಡಿಸಿಟ್ಟಿದ್ದು ಇಂದಿಗೆ ಅದೇ ಉಣಬೇಕಾದರೆ ಹೋಗಮ್ಮ. ತಂಗಳೂಟವನುಂಬೋ ಕಂಗಾಲಿ ನಾನಲ್ಲ ಬಂಗಾರದಂತ ಮುತ್ತೈದೆ. ತಿಂಗಳಾಗಲಿ ಹಂಗ ನೂಲು ಕಟ್ಟಿ ನಿನ್ನೆಲೆ ತಂಗಳು ನಿನಗೆ ಉಣಿಸುವೆನು. ಬಡಿವಾರ ಮಾತೇಕೆ ಬಡಸಿಟ್ಟ ಎಲೆಯ ಉಂಬು ಬಡವಿಯಲ್ಲ ನಾ ಭಾಗ್ಯವಂತೆ. ತಡೆಯದೆ ಬರುವೆನು ತಾಯೆಣ್ಣೆ ಕುಂಕುಮ ಹಿಡಿದೆಳೆದುಕೊಂಡು ನಡೆದಳು. ಕೊಟ್ಟಣ್ಣೆ ಕುಂಕುಮ ತಟ್ಟನೆ ಬಂದಳು, ಅಷ್ಟು ವಾರ್ತೆಗಳ ಹೇಳಿದಳು. ದಿಟ್ಟ ಮುತ್ತೈದೆ ದೇಶದ ಮೇಲೆ ಕಾಣೆನೆಂದು ಎಷ್ಟು ಹೇಳಲಿ ಆಕೆಯ ಚೆಲ್ವಿಕೆಯ. ಅಡಿಗೆಯಾದವು ಗೌರಿ ಪೂಜೆಗಳಾದವು ಬಡಿದವು 3 ಗಂಟೆಗಳು. ಉಡಿ ಕುಂಕುಮ ಅರಿಶಿಣ ಬಡಿಸಿಟ್ಟರೊಂದೆಲೆ ಸಡಗರದಿಂದ ಉಂಡರಾಗ. ಮೂರನೇ ವಾರ ಮುತ್ತೈದೆಗೆ ಹೇಳೋರು ಮತ್ಯಾರೆಂದು ವಿಚಾರ ಮಾಡುವರು. ಮಾವನವರೇ ಎನ್ನ ಮಾತು ನೋಡಿರಿ ಎಂದು ತಾ ಹೋದಳು ಇನ್ನೊಬ್ಬ ಸೊಸೆಯು. ಮುಡಿಬಾಗಿ ಮುಚ್ಚಿಕೊಂಡೆಣ್ಣೆ ಕುಂಕುಮವನ್ನು ಹಿಡಿದಳಿನ್ನೊಂದು ಓಣಿಯನು. ಬಡಬಡ ಬಂದು ಹಿಡಿದೆಣ್ಣೆ ಕುಂಕುಮ ಕೊಡುವುದಿನ್ಯಾರಿಗೆ ಔತಣವ? ಔತಣವಲ್ಲಮ್ಮ ಅತಿ ಬಡವರು ನಾವು, ಗತಿ ಇಲ್ಲ ಗೌರಿ ಹಬ್ಬಕ್ಕೆ. ಸುತರಾಡ ಹೋಗ್ಯಾರ ಹುಡುಕೂತ ನಾ ಬಂದೆ ಬಿಡುದಾರಿ ಈ ಪರಿ ಬೈಯುವರೆನ್ನ ಮನೆಯಲ್ಲಿ. ಉಗುಲು ತಗಲಿನ ಮಾತಿನ ಬಗೆಯ ನಾ ಬಲ್ಲೇನೆ ಹಗರಣಗಿತ್ತೀನಿ ಹೌದೇ. ಮೊದಲ ಶುಕ್ರವಾರ ಹೇಳಿ ಎನ್ನನ್ನು ಬಿಟ್ಟು ಬದಲು ಮುತ್ತೈದೆಗೆ ಹೇಳುವರೇ. 2 ವಾರ ಔತಣ ಬರಡಿ ಊಟ ಆಯಿತು, ಬರಡು ಎಮ್ಮೆ ಹೈನ ಉಂಡಂತೆ. ಕಡಲೆ ಹೂರಣ ಕಡುಬು ಕಟಗದ ಬೆಣ್ಣೆ ಕಾಸಿ ತುಪ್ಪವ ಬಡಿಸು ನೀ ಎನಗೆ. ಮೆಚ್ಚಿಕೊಂಡು ಆಕೆ ಮಾತಿಗೆ ಮರುಳಾದಳು, ಹಚ್ಚಿ ಕುಂಕುಮ ಎಣ್ಣೆ ಕೊಟ್ಟು. ನಿಶ್ಚಯವೇ ನಮ್ಮ ನೀ ಬರುವುದು ಎಂದರೆ ಈ ಕ್ಷಣ ಬರುವೆನು ಹೋಗೆಂದಳು.
ಬಂದು ಹೇಳಿದಳಾಕೆ ಚಂದ ಚಲ್ವಿಕೆ ಮಾತು ಒಂದೊಂದು ಮಾಡಿ ವರ್ಣಿಸುತ್ತಾ, ಇಂದಾಕೆ ಮನಕ್ಕೆ ಬಂದಂತೆ ಅಡಿಗೆ ಮಾಡೋಣೆಂದು ಸಂತೋಷ ಪಡುವರು. ಕಡಲೆ ಹೂರಣ ಗಸಗಸೆ ಕೊಬ್ಬರಿ ಏಲಕ್ಕಿ ಪುಡಿ ದ್ರಾಕ್ಷಿ ಉತ್ತತ್ತಿ ಹಳಕು ಕಲಸಿ ಕಲ್ಲು ಸಕ್ಕರೆ ಕರಿಗಡುಬು ಬೆಣ್ಣೆ ಕಾಸಿ ತುಪ್ಪವ ಸೋಸಿಲೆಂದ. ಸಿರಿದೇವಿ ಪೂಜೆ ನೈವೇದ್ಯಗಳಾದವು, ಹೊರಗೆ 10 ತಾಸು ಮೀದವು. ಬರಲಿಲ್ಲ ಮುತ್ತೈದೆ ಎಂದು ಎಲೆ ಬಡಿಸಿಟ್ಟು ಸರ್ವರೂಟವನ್ನೇ ಮಾಡಿದರು. ಹುಟ್ಟಿದ ಮ್ಯಾಲಿಂಥ ಕಡುಬು ಕಂಡಿದ್ದಿಲ್ಲ, ನಮ್ಮೊಟ್ಟೆಗೆ ಉಂಡವರು ನಾವಲ್ಲ. ಮುತ್ತೈದೆ ಪುಣ್ಯದಿಂದ ಈ ಊಟ ದೊರಕಿತು ಎಂದು ಅಷ್ಟರು ನಗುತ್ತಾ ನುಡಿದರು. ನಾಲ್ಕನೇ ವಾರ ನಾ ಹೇಳಿ ಬರುವೆನೆಂದು ಆಕೆ ಹೋದಳು ಹಿರಿಮಗನ ಅರಸಿ. ಬೇಕಾದವರು ಬಂದು ಹಾಕ್ಯಾಡಲಿ ಎನ ಕೂಡ ಯಾಕೆ ಎನಗೆ ಒಬ್ಬರ ಬಿಡಿಯ. ದೊಡ್ಡ ಅಗಸಿಯ ಬಿಟ್ಟು ದಿಡ್ಡಿ ಬಾಗಿಲ ಮುಂದೆ ಸದ್ದು ಮಾಡದೆ ಬರುತ್ತಿರಲು ವಜ್ರದ ಗೊಂಬೆಯಂತೆ ಹೊಳೆವೋ ಮುತ್ತೈದೆ ನಿಂತಿದ್ದಳಾಗ ಎದುರಿಗೆ ಬಂದು, ಸರ್ವರೊಳಗೆ ಹಿರಿಯ ಸೊಸೆಯು ನಾ ಎಂಬಂತ ಗರ್ವ ಅಹಂಕಾರದ ನೀನು ಸರಿಯಾಗಿ 3 ವಾರ ಹೇಳಿಬಿಟ್ಟು ಎನ್ನ ಕರೆಯದೆ ಉಂಬುವ ಕಾರಣ ಏನೇ? ಕರೆಲಿಕ್ಕೆ ಬರಲಿಕ್ಕೆ ಕಾಣೆ ನಿಮ್ಮ ಮನೆ, ನಾನು ತಿರುಗುವಿ ನಾರದರಂತೆ. ಇರುವ ಮಂದಿರವ ತೊರೆದರೆ ಈಗ ನಾ ಬಂದು ಕರೆದುಣಿಸುವೆನು ನಿಮ್ಮನ್ನು. ದೂರುಂಟು ನಮ್ಮನೆ ದಾರಿಯ ಸಾಧ್ಯವು ನೋಡಿ ಬಂದವರ ದಾರಿಲ್ಲ. ಆಹಾರ ನಿದ್ರೆ ಸಂಸಾರ ಸಮುದ್ರವ ಮೀರಿದವರಿಗೆ ಕಾಂಬುವುದು. ಮಧ್ಯಾಹ್ನದ ಹೊತ್ತಿಗೆ ಸಿದ್ಧಾಗಿ ಬರುವೆನು, ಭದ್ರವಾಗಿ ವಚನ ಕೊಡುವೆನು. ಶುಭವಾದಂಥ ಗೊಬ್ಬರಿ ಬಾರಿ ಬಟ್ಟಲು ತರಿಸಿ ಹುರಿಗಡಲೆ ತುಂಬು ಉಡಿಯ. ಆಗರದೊಳಗಿನ ರಗಿಣಿ ಮರನೇರಿ ಮಾಗಿದ ಫಲವ ಮೆದ್ದಂತೆ ಬೇಗ ಬಂದು ಈಗ ನಿಮ್ಮನೆಯಲ್ಲೂಟವನ್ನುಂಡು ತೇಗುತ್ತ ತೃಪ್ತಾಗಿ ಬರುವೆ. ಮಾಯಾದೇವಿಯ ಮಾಯ ಮಾತಿಗೆ ಮರುಳಾಗಿ ತಾ ಕೊಟ್ಟಳೆಣ್ಣೆ ಕುಂಕುಮವ. ನಾ ಹೋದ ಕಾರ್ಯ ಕಾಯಿ ಆಗೋದೇ ಹಣ್ಣೆಂದು ಹೇಳಿಕೊಂಡಳು ಶಿಫಾರಸು. ವರಗೌರಿ ಪೂಜೆ ನೈವೇದ್ಯಗಳಾದವು, ಹೊರಗೆ 6 ಗಂಟೆ ಬಡಿದವು. ಬರಿಯ ಬಾರಸು ಮಾತಿನ ಜಾಣೆ ಮುತ್ತೈದೆ ಬರಲಿಲ್ಲವೆಂದು ನುಡಿದರು. ಮತ್ತೊಂದು ಎಲೆ ಬಡಿಸಿಟ್ಟು ಮೃಷ್ಟಾನ್ನಗಳ ಅಷ್ಟರೂಟವನ್ನು ಮಾಡಿದರು. ಕರ್ಪೂರದ ಅಡಿಕೆ ವೀಳ್ಯಗಳ ತಕ್ಕೊಂಡರು, ಅತ್ಯಂತ ಹರುಷದಿಂದ ಇರುವರು. ಬಂದೀತೀಗ 5ನೇ ವಾರ ಮುತ್ತೈದೆಗೆ ಇಂದು ನೀ ಹೇಳಿ ಬಾರೆನುತ. ಹೆಂಡತಿ ಕರೆದು ಹೇಳಿದ ಕುಂಕುಮ ಎಣ್ಣೆ ತಕ್ಕೊಂಡು ತಾ ನಡೆದಳು ಬೇಗ. ಬೀದಿ ಬಿಟ್ಟು ಬದಲು ಹಾದಿಗೆ ಬಂದಳು, ಹಾದಿಗೆ ಬಂದ ಅಡ್ಡಗಟ್ಟಿ ನೀ ದಯ ಮಾಡಿ ಬಂದೆ ಎನಗೆ ಔತಣವ ಆದರದಿಂದ ಹೇಳುವುದಕ್ಕೆ. ಜಪಿಸಿಕೊಂಡು ಔತಣವ ತಕ್ಕೊಂಡು ನೀ ತಪ್ಪಿಸಿಕೊಂಡು ಹೋಗುತ್ತೀರಿ. ಒಪ್ಪತ್ತಾದರೂ ಊಟ ಮಾಡದವರ ಮಾತಿಗೆ ಒಪ್ಪಿಕೊಂಬೋದು ಹೇಗೆ ಹೇಳಮ್ಮ.
ಬಂದ ಔತಣ ಗಂಡು ಮಕ್ಕಳ ಭಾಗ್ಯವಲ್ಲೇ ಎಂಬುವರುಂಟೆ ಲೋಕದಲ್ಲಿ. ಗಂಡಲ್ಲೌತಣ ಹೇಳಿ ಕರೆಯದಿರುವುದೇನು ಚಂದವೇ ನಿಮ್ಮ ನಡತೆ. ಲಕ್ಷಣವಂತೆ ನಾ ಎದುರಿಗೆ ಬಂದರೆ ಲಕ್ಷಣ ಶುಭ ಶಕುನಗಳು. ಇಕ್ಷು ಮೇಲೆ ಜೇನು ಇಟ್ಟಂತೆ ಬಂದು ಈಗ ಲಕ್ಷ್ಮಿಯ ಸರಿಗೆ ನಾ ಕೂಡುವೆನು. ಅವಕಾಶ ಕೊಡುವೆನು ಸವಕಾಶ ಅಡುಗೆ ಮಾಡು ದಿವಕರ ಮುಳುಗೋ ಕಾಲದಲ್ಲಿ. ದನಕರು ಬರುವ ವೇಳಕ್ಕೆ ನಾ ಬರುವೆನು ಮನಕ್ಕೆ ಸಂದೇಹ ಬೇಡಮ್ಮ. ಅಂಗಳ ಸಾರಿಸಿ ರಂಗ ಕಾರಣ ಕೊಟ್ಟು ರಂಗವಲ್ಲಿಯ ಚಿತ್ರ ಬರೆದು ಅಂಬರು ದಿನಕಡ್ಡಿ ಅರಮನೆ ಬಾಗಿಲ ಮುಂದೆ ಒಂದು ಹಚ್ಚಿಡಿಸು ಹಿಲಾಲು. ಮಡಿಪೀತಾಂಬರ ಉಟ್ಟು ಮಡಿಸೀರೆಯನ್ನು ಬಿಟ್ಟು ಕಡಗ ಕಂಕಣ ಕೈಯಲ್ಲಿಟ್ಟು ದೃಢವಾದ ಮುಕುರ ಒಂದಡ್ಡಿಗೆ ಬುಗುಡಿ ಬಾವುಲಿ ಹೊಳೆಯುತ್ತಲೀ. ಕಂಚು ಕಳಶ ಕದಲಾರತಿ ತಕ್ಕೊಂಡು ಮುಂಚೆ ಬಂದು ಎದುರುಗೊಂಡರೆಯನ್ನ ಮಿಂಚಿನಂತೆ ಹೊಳೆವೋ ಚಿನ್ನದ ಹಲಗೆಯ ತೂಗು ಮಂಚದಿ ಬಂದು ಕೂಡುವೆನು. ಅರಮನೆಯಲ್ಲಿ ನಾವಿರುವ ಮೂರಂಕಣ ಮನೆ ಮುಂದೆ ಮುರುಕು ಚಪ್ಪರವು. ಮರದ ಮಣೆಯು ನಮ್ಮಲ್ಲಿರುವುದೋ ಚಿನ್ನದ ಹಲಗೆ ಮಂಚ ಎಲ್ಲಿ ತರುವಣು. ಮಡಿಸೀರೆ ಬಿಟ್ಟರೆ ಇನ್ನೊಂದು ಕೋರಿಗಳಿಲ್ಲ, ಮಡಿಪೀತಾಂಬರವನ ಕಂಡಿಲ್ಲ. ಹರಡಿ ಕಂಕಣವಲ್ಲೇ ಕರಿಯ ಕಾಜಿನ ಬಳೆ ಇರಲಮ್ಮ ನಿಮ್ಮ ದಯ ನಮಗೆ. ಬಂಗಾರದ ಬಾಳೆಲೆ ಬೆಳ್ಳಿ ಬಟ್ಟಲು ಮಂಡಿಗೆ ಹಾಲು ತುಪ್ಪಗಳು. ಉಂಡು ಕೂಡುವೆನು ಕುಂದಣ ಕೆತ್ತಿದ ತಬಕಿನಲ್ಲಿ ತಂದು ನೀಡೆನಗೆ ತಾಂಬೂಲ. ಹುಟ್ಟಿದ ಮೇಲೆ ಈ ಬಟ್ಟಿಲಿ ಎಲೆಯ ಸುಣ್ಣ ಹಚ್ಚಿ ಹಾಕೊಂಡು ನಾರಿಯೇ. ಕರ್ಪೂರದ ಅಡಿಕೆ ಮುತ್ತಿನ ಸುಣ್ಣ ಎಲೆ ಎಲೆಗೆ ಹಚ್ಚಿ ನೀ ಮಡಚಿ ಕೊಡು ಎನಗೆ. ಬಂಗಾರೆಂಬುದು ನಮ್ಮ ಕಂಗಳು ಕಂಡಿಲ್ಲ ಮಂಗಳ ಸೂತ್ರದ ಒಂದೊರತು. ಕುಂದಣ ತಬಕು ಎಲ್ಲಿ ಒಡಕೊಂದು ಹಿತ್ತಾಳೆ ತುಂಡಾದ ತಾಟೊಂದಿರುವುದು. ಬುಟ್ಟದಾರಿ ಬುಗುಡಿ ಅಂಚು ಜರತಾರಿ ಅಚ್ಚು ಚಿನ್ನದ ತಳಕಿರುವು. ಕುಪ್ಪಸ ಹೊಲಿಸಿ ಕೊಟ್ಟರೆ ಒಂದರೆ ಕ್ಷಣ ತೊಟ್ಟು ನಿನಗೆ ಕೊಟ್ಟು ಬರುವೆ. ಹುಟ್ಟ ಬಡವರು ನಾವು ಅಷ್ಟದರಿದ್ರರು ನಿತ್ಯ ಯಾತ್ರೆಯಲ್ಲಿ ಬದುಕುವರು. ಚಿತ್ತಕ್ಕೆ ತಂದು ನೀವು ದಯಮಾಡಿ ಬರವುದು ಎಂದು ಹಸ್ತವ ಮುಗಿದು ಹೇಳಿದಳು. ಕಡೆಯ ವಾರವು ಕಾಮಧೇನುವಿನಂತೆ ಬರುವೆನು ಪಡೆದುಕೋ ಮನದ ಇಷ್ಟಾರ್ಥ. ನಡೆದು ಬರುವೆ 4 ವಾರದ ದಕ್ಷಿಣೆ ಕೊಡು ನಾ ಬಿಡುವವಳಲ್ಲ. ಒಂದೊಂದು ಮಾತನಾಡುವಳು ಮುತ್ತೈದೆ ಬಾಯಿಂದ ಮುತ್ತು ಉದುರು ಒಂದದಲ್ಲಿ. ಆನಂದದಿಂದ ಹಚ್ಚಿ ಕುಂಕುಮ ಎಣ್ಣೆ ಕೊಟ್ಟಾಗ ಬಂದಳು ತನ್ನ ಮಂದಿರಕ್ಕೆ. ಸಾಧ್ಯವಲ್ಲವು ಬಾಳ ಸಾಧ್ಯ ಮುತ್ತೈದೆ ನಿಂತಿದ್ದಳೆನ್ನ ಎದುರಿಗೆ ಬಂದು. ನಿದ್ರೆಯೋ ಕನಸೋ ಎಚ್ಚರಿದ್ದಿಲ್ಲ ಎನಗೊಂದು ನಿರ್ಧಾರವಾಗಿ ತಿಳಿಯದು.
ಗತ್ತಿನ ಮಾತು ಚಮತ್ತು ಚಾತುರ್ಯ ಸಂಪತ್ತಿನ ಸೌಭಾಗ್ಯವಂತೆ. ಎಷ್ಟು ಹೇಳಲಿ ಆಕೆ ಚಲ್ವಿಕೆ ಚಂದ ಸಾಕ್ಷಾತ್ ವಿಷ್ಣುವನ್ನಾದರೂ ಮೋಹಿಸುವಳು. ನಮ್ಮ ಪುಣ್ಯದ ಫಲ ಒದಗಿ ಬಂದಿದ್ದರೆ ಮನ್ನಿಸಿ ಮನೆಗೆ ಬರುವಳು. ಇನ್ನೇನು ಮಾಡೋಣ ಇದಕ್ಕೆ ಎಂದಾಲೋಚಿಸಿ ಇನ್ನೊಬ್ಬ ಮುತ್ತೈದೆಗೆ ಹೇಳಿದರು. ಪಾಲು ಸಕ್ಕರೆ ಪಂಚಭಕ್ಷ್ಯ ಪರಮಾನ್ನವು ಸಾರು ಶಾಖಗಳು ಶಾಲನ್ಯ ಮಹಾಲಕ್ಷ್ಮಿ ಪೂಜೆ ನೈವೇದ್ಯ ಮಾಡಿ ಮಂಗಳಾರತಿ ಬೆಳಗುವರು. ಪಕ್ಷಿವಾಹನ ಪುರುಷೋತ್ತಮನಾದ ದೋಕ್ಷಜ ಪರಮಾತ್ಮನ ಅಕ್ಷಜ ಸುತ ಅಡಗುವ ಕಾಲವನ್ನು ನಿರೀಕ್ಷಿಸಿ ನೋಡುತ್ತಿಹರು. ಅತ್ತ ಮಹಾಲಕ್ಷ್ಮಿ ತಾಪಚ್ಚ ಕರ್ಪೂರ ಪುನುಗಿನ ಎಣ್ಣೆ ಸಂಪಿಗೆ ತೈಲ ಕಸ್ತೂರಿ ಬೆರೆಸಿದ ಬಿಸಿನೀರು ಅರಿಶಿಣ ಹಚ್ಚಿ ತಯಾರಕೊಂಡಳಾಗ. ಸುಳಿಗುರುಳು ಹಿಕ್ಕೆ ಬೈತಲಿ ತಿದ್ದಿ ತಳಪು ಹಾಕಿ ಚೌರಿ ರಾಗಟೆ ಚಂದ್ರಗೊಂಡ್ಯ ಗಿಳಿಗೆಚ್ಚೆ ಹೆರಳು ಬಂಗಾರ ಕ್ಯಾದಿಗೆ ಮೇಲೆ ಅರಳು ಮಲ್ಲಿಗೆ ಮಾಲೆ ಮುಡಿದು ಬಿಚ್ಚಿ ತಾನುಟ್ಟಾಳು ಬಿಳಿಯ ಪೀತಾಂಬರ ಅಚ್ಚ ಜರದ ಸರಗ ಹೊದ್ದು ಕುತ್ತಣಿ ಕುಬುಸ ಮುತ್ತಿನ ಗೊಂಡ್ಯ ತೋಳಿಗೆ ಕಟ್ಟುತ್ತಿದ್ದಳು ಬಾಜು ಬಂದು. ವಜ್ರದ ವಂಕಿಯೋ ನಾಗ ಮುರಿಗೆ ನಾಗಡ್ಡಿಕೆಗೆ ಜಡ್ಡಿಕೆಯು ಕೊರಳಲ್ಲಿ ದೊಡ್ಡ ಸರಿಗೆ ಮೇಲೆ ಅಡ್ಡಿಕೆ ಮುತ್ತಿನ ಕೆಂಪು ತಳಕು ಜಳಕು ಹೊಳೆಯುತ್ತಲಿ. ಪುತ್ತಳಿ ಸರಯೇ ಕಾವಳಿ ಚಂದ್ರಹಾರ ಕಟ್ಟಿದಳಾಗ ಕಂಟಿ ಕಟ್ಟಾಣಿ ಪಚ್ಚ ಮಾಣಿಕ ರತ್ನ ಪದಕ ನಿರಿಗಳಲ್ಲಿ ಜತ್ತಾಗಿ ನಲಿದಾಡುತ್ತಿರಲು. ಪರಡಿ ಕಂಕಣ ಹಸ್ತ ಕಡಗ ಕಮಲ ದ್ವಾರ್ಯ ನಡುವಿಗೆ ನವರತ್ನ ಪಚ್ಚೆ ಬಿಡಿಮುತ್ತು ಬಿಗಿದ ವಜ್ರದ ವಾಲೆ ಬುಗುಡಿ ಚಂದ್ರ ಮುರುವು ಮುತ್ತಿನ ಸರಪಳಿಯು ಸಾಲು ಕುಂದಣದ ಅಣಿಮುತ್ತಿನ ಮೂಕುರ್ಯ ಬುಲಾಕು ಒಲಕೆ ವಜ್ರದರಳು ತೀಡಿ ಕಾಡಿಗೆ ಹಚ್ಚಿ ತಿದ್ದಿ ಕುಂಕುಮವ ಹಣೆ ಮ್ಯಾಲೆ ಹಚ್ಚಿ ಜೋಳದ ಕುಡಿಯಂತೆ. ಪಿಲ್ಯ ಕಾಲುಂಗೂರಲುಲ್ಲು ಪೈಜಣರೋಳಿ ಕಲ್ಲು ಕಲ್ಲೆಂತ ಹೆಜ್ಜೆ ನೀಡುತ್ತಾ ಗೆಲ್ಲು ಮಿಂಚುಗಳಂತೆ ಥಳಥಳಿಸುತ್ತ ಬೀದಿಯಲ್ಲಿ ಬಂದಳು ಗಜಗಮನಿ. ಬೆಳ್ಳನೆ ಬೆಳ್ಳಿಯ ಮಿಳ್ಳೆ ತನ್ನುಂಗುರ ಬೆರಳಿನಿಂದೆಡೆದು ಬೀಸುತ್ತಲೀ ತೆಳ್ಳನೆ ಪಾದ ಪುತ್ತಳಿಯಂತೆ ಹೊಳೆಯುತ್ತ ಚಿನ್ನ ಬಳ್ಳಿ ಅಂದದಿ ಬಳಕುತ್ತಲೀ. ರಾಜಾದಿರಾಜರೆಲ್ಲರೂ ನಿಂತು ನೋಡುತ್ತ ಲಾಜವರದ ಗೊಂಬೆಯಂತೆ ಭೋಜನಕ್ಕೆತ್ತ ಹೋಗುವಳೋ ನೋಡೋಣವೆಂದು ಬಹುಜನರು ಹಿಂದೆ ನಡೆದರು. ದಾವಲೋಕದಿಂದ ಇಳಿದಿಲ್ಲಿ ಬಂದಳು ಯಾದಾರ ಸತಿಯೋದಾರ ಸುತಳು. ಮೋರೆ ನೋಡಲು ಮೂರ್ಛೆ ಬರುವುದು ವೈಯಾರಿ ಮುಂಗಾರು ಮಿಂಚುಗಳಂತೆ ತೋರುವಳು. ಇಂದ್ರನ ಶಚಿಯೋ ಚಂದ್ರಮನ ರೋಹಿಣಿಯೋ ಸುಂದರ ಸೂರ್ಯನರಸಿ ಸಂಜ್ಞೆಯೋ ಗಂಧರ್ವರಸಿಯೋ ಗಗನದಿಂದಿಳಿದಂಥ ಗಂಗಾ ಶ್ಯಾಮಲ ಸೀತಾಂಗನೆಯೋ.
ರತಿಯೋ ರೇವತಿಯೋ ಅರುಂಧತಿಯೋ ಪಾರ್ವತಿಯೋ ಭಾರತಿ ಭಾಗ್ಯವಂತ ಸರಸ್ವತಿಯೋ, ಪತಿಗಳೈವರು ಸತ್ಯ ಪಾಂಡವರರಸಿ ದ್ರೌಪದಿ ಬಂದಿಲ್ಲಿ ಇಳಿದಳೆಂಬುವರು. ಸತ್ಯಭಾಮೆ ರುಕ್ಮಿಣಿ ಜಾಂಬವಂತಿ ಅಷ್ಟಮ ಸ್ತ್ರೀಯರೊಳಗಿದಾರೋ, ಇವತ್ತು ಸಂಪತ್ತು ಶುಕ್ರವಾರ ಸಾಕ್ಷಾತ್ತು ಲಕ್ಷ್ಮಿಯೇ ಬಂದಳೆಂಬುವರು. ಹಸ್ತವ ಮುಗಿವರು ಸಾಷ್ಟಾಂಗ ಕೆರಗುವರು ಇತ್ತ ಬನ್ನಿ ಎಂದು ಕರೆವರು. ಶ್ರೇಷ್ಠ ವೈಕುಂಠ ಮೋಕ್ಷ ಪುರಮಹಾಲಕ್ಷ್ಮಿ ಬಿಟ್ಟಿಲ್ಲಿ ಬಂದಳೆಂಬುವರು. ಮುಡಿಬಾಗಿ ನಡೆಯುತ್ತ ಮುಡಿದ ಹೂವು ತರುತ್ತ ಮುಗುಳ್ನಗೆಯಿಂದ ತಾನಗುತ್ತ ಎಡಬಲದಲ್ಲಿ ಓರೆ ನೋಟವ ನೋಡುತ್ತ ನಡೆದಳು ಬಡವರ ಮನೆಗೆ. ಸಿರಿಬಂದು ತಾ ಕಣ್ಣ ತೆರೆದು ನೋಡುತ್ತಲೀರೆ ಅರಮನೆ ಆಯಿತಾ ಕ್ಷಣದಿ. ಸುರಗಿ ಮಲ್ಲಗಿ ಶಾವಂತಿಗೆ ನಾನಾ ಫಲಗಳಿದ್ದ ವನವಾಯಿತಾ ಮನೆ ಸುತ್ತ. ಗಚ್ಚಿನಂಗಳ ವೃಂದಾವನ ಕಟ್ಟೆ ಕಾರಂಜಿ ಹಚ್ಚನೆ ಗಿಳಿ ಹಂಸ ಗರುಡ ಪಕ್ಷಿ ನವಿಲು ಪಾರಿವಾಳ ಪಾಂಚಾಲಿ ವೃಕ್ಷ ಅಶ್ವತ್ಥ ಗಿಡಗಳು. ಪಚ್ಚದಂತೆ ಹೊಳೆವೋ ಶ್ರೀ ತುಳಸಿ ದೇವಿಯರಲ್ಲಿ ಅಚ್ಚ ವಜ್ರದ ಗೊಂಬೆಯಂತೆ ಲಕ್ಷ್ಮೀ ತಾನಲ್ಲಿ ನಲಿಯುತ್ತಲೀ ರಚಿತವಾದ ಕುರ್ಚಿಯಲ್ಲಿ ಬಂದು ಕೂಡುವಳು. ಬಡವನ ಮಡದಿಗೆ ಒಡವೆ ವಸ್ತ್ರವಾದವು ಹರಡಿ ಕಂಕಣವು ಕೈಯಲ್ಲಿ. ಮಡಿಸೀರೆ ಹುಟ್ಟಿದ್ದೋಗಿ ಮಡಿಪೀತಾಂಬರವಾಯಿತು ಅಡಿಗೆರಗಿ ಎದುರುಗೊಂಬುವರು. ಗಂಧ ಕುಂಕುಮ ಅರಿಶಿಣ ದಿವ್ಯ ಬುಕ್ಕಿಟ್ಟು ತಂದು ಹಚ್ಚಿ ಕಾಲ ಜಾವಡಿಯ. ದುಂಡು ಮಲ್ಲಿಗೆ ಪಾರಿಜಾತ ಸಂಪಿಗೆ ಮಾಲೆ ದಂಡೆ ಮುಡಿಸಿ ಜಡೆ ಮುಡಿಗೆ. ಕದಳಿ ಫಲಗಳು ಕೊಬ್ಬರಿ ಬಟ್ಟಲೊಳಗೆ ಹುರಿಗಡಲೆ ಹಾಕಿ ಉಡಿಯ ತುಂಬುವರು. ಹಿಡಿದು ಕುಂದಣದ ಹರಿವಾಣದೋಳು ಹಾಡಿ ಪಾಡುತ್ತ ಮಾಡಿಯ ಮುತ್ತಿನಾರತಿಯ. ಇಂದಿರ ದೇವಿ ಆನಂದದಿ ಕುಳಿತೀರೆ ಇಂದ್ರಾದಿ ಸುರರು ನೋಡುತ್ತಲೀ. ಮಂದಾರ ಮಲ್ಲಿಗೆ ಮಳೆಯ ಕರೆದ ರಾಗ ದುಂದುಬಿ ಬೇರಿ ಬಡಿದವು. ಎಡಬಲದಲ್ಲಿ ಚಾಮರವನ್ನು ಬೀಸೋರು ಹಿಡಿದ ಹೀಲಾಲು ನೋಡುವರು. ಬಿಡಿ ಮಲ್ಲಿಗೆ ತಂದು ನಡೆಮೂಡಿ ಹಾಸೋರು ಸಡಗರದಿಂದ ಎದ್ದಳಾಗ. ಲಕುಮಿ ದೇವಿ ತಾಗಕ್ಕನೆ ಬಂದಳು ಹೊಕ್ಕಳು ದೇವರ ಮನೆಯ. ಚೊಕ್ಕ ಚಿನ್ನದ ಕೊಡವಾಗಿ ತಾತುಗೋ ಮಾಣಿಕ್ಯ ಮಂಚದಲ್ಲಿ ಕೂಡುವಳು. ರನ್ನ ಮಾಣಿಕ್ಯ ರತ್ನ ಹೊನ್ನು ಹಣವು ಚೊಕ್ಕ ಚಿನ್ನದ ಮೊಹರ ವರಹಗಳು. ಬಣ್ಣದ ಹವಳ ಮುತ್ತು ಭಾರಿ ಬಂಗಾರದೊಂದಿಗೆ ಬಿಂದಿಗೆ ನೋಡುತ್ತಿಹರು. ಶುಕ್ರವಾರ ಶುಭಕಾಲ ಇವರಿಗೆ ಸಿಕ್ಕಳು ಸಿಂಧು ನಂದನಿಯು. ಬೊಕ್ಕಸದ ಭಾಗ್ಯ ಭಂಡಾರದ ಜಯಲಕ್ಷ್ಮಿ ದಕ್ಕಿದಳು ಇವರಿಗೆಂಬುವರು. ಕರ್ಪೂರದಾರತಿ ಮಾಡಿ ಕಾಯಿ ಒಡೆದು ಬುಕ್ಕಿಟ್ಟು ಕುಂಕುಮ ಹಚ್ಚುವರು. ಪಟ್ಟಣದ ಜನರು ಪತ್ತಲ ಸೀರೆ ಕುಪ್ಪಸ ಲಕ್ಷ್ಮಿಗೆ ಉಡುಗೊರೆಯ ಕೊಡುವರು. 4 ವಾರದ ಎಲೆ ತೆಗೆದು ನೋಡುತ್ತಲೇರೆ ಹಾಕಿದ ಅನ್ನವು ಅಣಿಮುತ್ತು. ಶಾಖ ಪಾಕವು ಪಲ್ಯ ಪರಮಾನ್ನ ಭಕ್ಷ್ಯ ಬಂಗಾರ ರಜತ ಬಾಳೆ ಎಲೆಯು. ಬಂದು ನೋಡುತ್ತ 4 ಮಂದಿ ಸೊಸೆಯರು ಹಂಚಿಕೊಂಡರಾಗ ಒಂದೊಂದು ಎಲೆಗಳ. ಹಿಂದೆ ಮಾಡಿದ ಪುಣ್ಯ ಒಂದು ಒದಗಿತು ನಮಗೆಂದು ಸಂತೋಷ ಪಡುವರು.
ಬಂದ ಮುತ್ತೈದೆ ಬ್ರಾಹ್ಮಣರೊಡಗೂಡಿಕೊಂಡುಂಡು ವೀಳ್ಯವನ್ನೇ ತಕ್ಕೊಂಡು ಮಂದಗಮನೆ ಲಕ್ಷ್ಮೀ ಮಹಿಮೆ ಕೊಂಡಾಡುತ್ತ ಆನಂದವಾಗಿ ಇರುತ್ತಿದ್ದರವರು. ಮುದದಿಂದ ಮೂರ್ಜಗದೊಡೆಯ ನಾರಾಯಣನ ಎದೆಯಲ್ಲಿರುವ ಲಕ್ಷ್ಮಿ ನಮ್ಮ ಸದನಕ್ಕೆ ಬಂದು ಸಂಪತ್ತು ಶುಕ್ರವಾರ ಸಮದೃಷ್ಟಿಯಿಂದ ನೋಡುವಳು. ಕಿವುಡಗೆ ಕಿವಿ, ಕುರುಡಗೆ ಕಣ್ಣು ಬರುವುದು, ಬರಡು ಆಕಳು ಹೈನವಾಗೋದು, ಹಡೆಯದ ಬಂಜೆ ಹೊಟ್ಟೆ ಮಕ್ಕಳಾಗೋರು ಪಡೆವರು ಇಷ್ಟ ಫಲಗಳ. ದನಕರು ತಳಿಯಾಗಿ ಧನಧಾನ್ಯ ಬೆಳೆಯಾಗಿ ಸದಾಕಾಲ ಶುಭ ಕಾರ್ಯವಾಗಿ ಬಳೆ ಕುಂಕುಮ ಅರಿಶಿನ ಮಾಂಗಲ್ಯ ಮುತ್ತೈದೆತನವ ಕೊಟ್ಟ ವರವ ನೀಡುವಳು. ಬಡವರ ಮನೆಗೆ ನಡೆದು ಬಂದು ಭಾಗ್ಯದ ಕೊಡವಾಗಿ ಕೂತಂತ ಕಥೆಯು ದೃಢಭಕ್ತಿಯಿಂದ ಹೇಳಿ ಕೇಳಿದ ಜನರಿಗೆ ಕೊಡುವಳು ಸಕಲ ಸಂಪತ್ತು. ಸಮಾಜ ವರದ ಸುಧಾಮನ ಸಖನಾದ ಸ್ವಾಮಿ ಶ್ರೀ ಹರಿ ಮೋಹಧರಸಿ ಶ್ರೀ ಮಹಾಲಕ್ಷ್ಮಿ ಪೂಜೆಯ ಮಾಡಿದವರಿಗೆ ಭೀಮೇಶ ಕೃಷ್ಣ ತಾನೊಲಿವ.